ರಂಗಣ್ಣ ಎಂಬ ವ್ಯಾಪಾರಿ ಬಾಬಾ ಬಳಿ ಬಂದು ನಮಸ್ಕರಿಸಿ "ಬಾಬಾ! ನನ್ನ ಮಗಳಿಗೆ ಒಳ್ಳೆಯ ಸಂಬಂಧ ಕುದುರಿದೆ. ಪಕ್ಕದ ಊರಿಗೆ ಹೋಗಿ ಮದುವೆ ವಿಷಯ ಮಾತಾಡಿ ಬರಬೇಕಾಗಿದೆ. ಪ್ರಸ್ತುತ ನನ್ನ ಹೆಂಡತಿ, ಮಗಳು ನನ್ನ ಅಣ್ಣನ ಮನೆಯಲ್ಲಿದ್ದಾರೆ" ಎಂದನು. "ಇದರಲ್ಲಿ ಸಂಕೋಚ ಏಕೆ ? ಹೋಗಿ ಬಾ ಮಗೂ, ಶುಭವಾಗಲಿ" ಎಂದು ಹೇಳಿದರು ಬಾಬಾ. "ಹಾಗಲ್ಲ ಬಾಬಾ! ನಮ್ಮ ಊರಿನಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಮನೆಯಲ್ಲಿ ಹಣ ಒಡವೆಗಳಿವೆ. ಬೀಗ ಹಾಕಿದರೂ ಒಡೆದು ಒಳಗೆ ನುಗ್ಗಿ ಕದ್ದುಕೊಂಡು ಹೋಗುತ್ತಾರೆ. ಅದಕ್ಕೆ ಹೋಗಲು ಭಯ." "ಓಹೋ! ಕಳ್ಳರಿಗೆ ಹೆದರಿ ಮದುವೆ ಮಾತು ಮುಂದೂಡುತ್ತ ಎಷ್ಟು ದಿನ ಇರಲು ಸಾಧ್ಯ ? ಮನೆಗೆ ಬೀಗ ಹಾಕಿ ನನ್ನ ಮೇಲೆ ಭಾರ ಹಾಕಿ ನೀನು ಹೋಗಿ ಮದುವೆ ದಿನ ನಿಶ್ಚಯ ಮಾಡಿಕೊಂಡು ಬಾ. ಎಲ್ಲವೂ ಶುಭವಾಗಿ ಮುಗಿಯುತ್ತೆ" ಎಂದು ಹೇಳಿ ಆತನನ್ನು ಆಶೀರ್ವದಿಸಿ ವಿಭೂತಿ ಕೊಟ್ಟರು ಬಾಬಾ. ರಂಗಣ್ಣನಿಗೆ ಧೈರ್ಯ ಬಂದು ಸಂತೋಷದಿಂದ ನಮಸ್ಕರಿಸಿ ಹೊರಟು ಹೋದನು. ಆ ದಿನ ರಾತ್ರಿ ರಂಗಣ್ಣ ಹೇಳಿದಂತೆ ಆತನ ಮನೆಗೆ ಕಳ್ಳರು ಬಂದರು. ಬೀಗವನ್ನು ಮುರಿಯಲು ಪ್ರಯತ್ನಿಸಿದರು. ಬಾಬಾರಿಗೆ ಕಳ್ಳರ ವಿಷಯ ತಿಳಿದು ತಕ್ಷಣ ಎದ್ದು ರಂಗಣ್ಣನ ಮನೆಗೆ ಹೋದರು. ಕಳ್ಳರು ಎಷ್ಟು ಪ್ರಯತ್ನಿಸಿದರೂ ಬೀಗ ಮುರಿಯಲು ಆಗಲಿಲ್ಲ. ತಮ್ಮ ಮೇಲೆ ಬೆಳಕು ಬರುವುದನ್ನು ನೋಡಿ ಹೆದರಿದ ಕಳ್ಳರು ಹಿಂತಿರುಗಿ ನೋಡಿದರು. ಸ್ವಲ್ಪ ದೂರದಲ್ಲಿ ಬಾಬಾ ನಿಂತಿದ್ದರು. ಅವರ ಕಣ್ಣುಗಳಿಂದ ಬಂದ ಬೆಳಕು ಬೀಗದ ಮೇಲೆ ಬೀಳುತ್ತಿತ್ತು. ಈ ವ್ಯಕ್ತಿ ವಿಚಿತ್ರ ಜಾದೂಗಾರ. ನಾವು ಆತನ ಕೈಯಲ್ಲಿ ಸಿಕ್ಕಿಬಿದ್ದರೆ ನಮ್ಮ ಗತಿ ಅಧೋಗತಿ ಎಂದು ಗಡಿಬಿಡಿಯಿಂದ ಓಡಿ ಹೋದರು. ಆದರೆ ಬಾಬಾ ಬೆಳಗಾಗುವವರೆಗೂ ಅಲ್ಲಿಯೇ ಇದ್ದು ನಂತರ ಆಶ್ರಮಕ್ಕೆ ಹೋದರು. ಮರುದಿನ ರಂಗಣ್ಣ ಆಶ್ರಮಕ್ಕೆ ಬಂದು "ಬಾಬಾ! ನಿನ್ನೆ ರಾತ್ರಿ ಕಳ್ಳರು ಮನೆಗೆ ಬಂದು ಬೀಗ ಮುರಿಯಲು ಪ್ರಯತ್ನಿಸಿದ್ದಾರೆ. ಯಾವುದೋ ಶಕ್ತಿ ಅವರನ್ನು ಅಲ್ಲಿಂದ ಓಡಿಸಿರಬೇಕು. ಆ ಶಕ್ತಿ ನೀವೇ ನನಗೆ ಗೊತ್ತು. ಇಡೀ ರಾತ್ರಿ ನನ್ನ ಮನೆ ಕಾದು ರಕ್ಷಣೆ ಮಾಡಿದ್ದೀರಿ ಬಾಬಾ" ಎಂದು ಅವರ ಕಾಲ ಮೇಲೆ ಬಿದ್ದು ನಮಸ್ಕರಿಸಿದನು. "ಏಳು ಮಗೂ, ಇನ್ನು ಮದುವೆಯ ಕೆಲಸವನ್ನು ಆರಂಭಿಸಿ ಶುಭಪ್ರದವಾಗಿ ವಿವಾಹ ಮುಗಿಸು" ಎಂದು ಆಶೀರ್ವದಿಸಿದರು.
Sai Om Sai Om Sai Om Sai Om.